ಹಾಯ್ ಎಲ್ರಿಗೂ ನಮಸ್ಕಾರ, Nannusiru Channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು Agase ಬೀಜ ಇದ್ರ ಬಗ್ಗೆ ಮಾಹಿತಿನ ತಂದಿದ್ದೀನಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು Agase ಬೀಜದಲ್ಲಿ Agase ಮಜ್ಜಿಗೆನ ಮಾಡ್ತಾಯಿದ್ದೀನಿ. ವಿಡಿಯೋನ ಪ್ಲೀಸ್ ಪೂರ್ತಿ ನೋಡಿ, ಎಲ್ಲಿ ಸ್ಕಿಪ್ ಮಾಡದೆ. ಏನಿದು flaxseed Agase ಬೀಜ, ಏನಿದ್ರ ಉಪಯೋಗ, ಯಾರೆಲ್ಲ ಇದನ್ನು ಬಳಸಬಾರದು, ಯಾರೆಲ್ಲ ಯಾತಕ್ಕಾಗಿ ಇದನ್ನು ಬಳಸ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಹಾಗೆ ಈ ರೀತಿಯಲ್ಲಿ Agase ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರೆ ಇದರ ಬೆನಿಫಿಟ್ ತುಂಬ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ Agase ಮಜ್ಜಿಗೆ ಮಾಡಲಿಕ್ಕೆ ನಾನು ಮೊದಲು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು Agase ಮ ಬೀಜ ಮತ್ತು ಸಿಹಿ ಮೊಸರನ್ನು ತಗೊಂಡಿದ್ದೀನಿ. ಮೊಸರು ಹುಳಿ ಇರಬಾರ್ದು, ಸಿಹಿ ಮೊಸರಾದರೆ ಒಳ್ಳೆಯದು. ಹಾಗೆ ಫ್ರೆಶ್ ಆಗಿದ್ದರೆ ತುಂಬ ಒಳ್ಳೆಯದು. ಹಾಗೆ ಇದಕ್ಕೆ ನಾನು Agase ಎಣ್ಣೆಯನ್ನು ತಗೊಂಡಿದ್ದೀನಿ. Agase ಎಣ್ಣೆ ಪ್ಲಾಸ್ಟಿಕ್ ಇದು ಯಾವುದರಲ್ಲಿ ಸ್ಟೋರ್ ಮಾಡಿರಬಾರ್ದು. ಇದನ್ನು ಅಲ್ಯೂಮಿನಿಯಂ ಬಾಟ್ಲಲ್ಲಿ ಸ್ಟೋರ್ ಮಾಡಿರೋದು ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ. ನಾನು ಇದನ್ನು ಮಿರಾಕಲ್ ಡ್ರಿಂಕ್ಸ್ ಅವರಿಂದ ತಗೊಂಡಿದ್ದೀನಿ. ಇದನ್ನು ನಾನು health ಪರ್ಪಸ್ಸಿಗಾಗಿ ಹೋದಾಗ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟರು, ಹಾಗಾಗಿ ಇದನ್ನು ನಾನು ಅವಾಗಿಂದ ಬಳಸ್ತಾ ಇದ್ದೀನಿ. ಈ flaxseed ಇದರ ಉಪಯೋಗ ತುಂಬಾ ಇದೆ. ಇದು ತುಂಬ ಹಾರ್ಟಿಗೆ ಒಳ್ಳೆಯದು ಅಂತಲೇ ಹೇಳ್ಬೋದು.
ಈ flaxseedನ ನಿಯಮಿತವಾಗಿ ಬಳಸೋದ್ರಿಂದ ಹಾರ್ಟಲ್ಲಿ ಬ್ಲ್ಯಾಕೇಜ್ ಏನಾದರೂ ಆಗಿದ್ದರೆ ಅದು ಕ್ಲಿಯರ್ ಆಗುತ್ತೆ. ಹಾಗೆ ಬ್ಲಡ್ ಸರ್ಕ್ಯುಲೇಷನ್ನು ತುಂಬ ಸುಲಭವಾಗಿ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇದು ಹೆವಿಯಾಗಿ ಫೈಬರ್ನಂಶ ಹೊಂದಿರೋದ್ರಿಂದ ಪಚನಕ್ರಿಯೆ ಚೆನ್ನಾಗಾಗುತ್ತೆ. ಹಾಗೆ ಮೊದಲು ಇದನ್ನು Agase ಬೀಜನ ಚೆನ್ನಾಗಿ ಕುಟ್ಟಾಣಿಯಲ್ಲಿ ಕುಟ್ಟಿ ಈ ಥರ ತರಿತರಿಯಾಗಿ ಪುಡಿ ಮಾಡ್ಕೋಬೇಕು. ಹಾಗೆ ಹಾಕಿದರೆ ಒಂದು ಟೇಬಲ್ ಸ್ಪೂನ್ ಅಷ್ಟೇ ತೊಗೊಂಡಿರ್ತೇವಲ್ಲ, ಹಾಗಾಗಿ ಮಿಕ್ಸಿಯಲ್ಲಿ ಚೆನ್ನಾಗಿ ಗ್ರೈಂಡ್ ಆಗಲ್ಲ ಅಂತೇಳಿ ಫಸ್ಟು ಚೆನ್ನಾಗಿ ಕುಟ್ಕೊಂಡು ತೊಗೋಬೇಕು. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹಾಗೆ ಮೊಸರು ತೊಗೊಂಡಿರ್ತೇವಲ್ಲ, ಒಂದು ಅಥವಾ ಎರಡು ಟೇಬಲ್ ಸ್ಪೂನ್ ಆದರೆ ಸಾಕು ಮೊಸರು. ಹಾಗೆ ನಾವು Agase ಎಣ್ಣೆ ತೊಗೊಂಡಿರ್ತೇವಲ್ಲ, ಅದನ್ನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು Agase ಎಣ್ಣೆನ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಈ ಮೂರು ಮಿಶ್ರಣನ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ನುಣ್ಣಗೆ ನೀರು ಹಾಕ್ತೇನೆ ರುಬ್ಕೋಬೇಕು ಮೊದಲು. ಆಮೇಲೆ ಈ ರೀತಿಯಾಗಿ ಬರುತ್ತೆ, ಅದು ಸ್ವಲ್ಪ ತರಿ ತರಿಯಾಗಿರುತ್ತೆ. ಆಮೇಲೆ ನಾವು ಇದಕ್ಕೆ ನಮಗೆ ಎಷ್ಟು ಕ್ವಾಂಟಿಟಿಯಷ್ಟು Agase ಮಜ್ಜಿಗೆ ಬೇಕಲ್ಲ ಅಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಮತ್ತೆ ಗ್ರೈಂಡರ್ಗೆ ಹಾಕಿ ಮತ್ತೆ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಡ್ಮೇಲೆ ನನಗೆ ಇಷ್ಟು ಕ್ವಾಂಟಿಟಿ ಬೇಕು ಅಂತೇಳಿ ನಾನು ಇಷ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಮ್ಗೆ ನೀರು ಎಷ್ಟು ಬೇಕಲ್ಲ ಅಷ್ಟು ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ಕನ್ಸಿಸ್ಟೆನ್ಸಿ ದಪ್ಪನಾಗೆ ತೊಗೊಂಡಿದ್ದೀನಿ. ಹಾಗೆ ಇದನ್ನು ಒಂದು ಲೋಟಕ್ಕೆ ನಾನು ತೊಗೊತೀನಿ. ಇದನ್ನು ನಾವು ತಿಂಡಿ ಮಾಡೋಕ್ಕೂ ಅರ್ಧ ಗಂಟೆ ಮೊದಲೇ ತೊಗೊಂಡ್ರೆ ಇದ್ರದ್ದು ಬೆನಿಫಿಟ್ಟು ನಮ್ಮ ದೇಹಕ್ಕೆ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ನನಗೆ ಡಾಕ್ಟರ್ ಇದನ್ನು ಹೇಳಿದರು. ಹಾಗಾಗಿ ನಾನು ಡಾಕ್ಟರ ಸಜೆಷನ್ ತಗೊಂಡು ಈ Agase ಮಜ್ಜಿಗೆನ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ಕೇಳಿಕೊಂಡು ಹಾಗೆ ಈ Agase ಮಜ್ಜಿಗೆನ ಅವ್ರು ಹೇಳಿದ ಪ್ರಕಾರ ಖಾಲಿ ಹೊಟ್ಟೆಗೆ ತೊಗೊಂಡು ಅರ್ಧ ಗಂಟೆ ಆದಮೇಲೆ ಟಿಫನ್ನನ್ನು ಮಾಡ್ತೀನಿ. ಹಾಗೆ ವೆರಿ ಇಂಪಾರ್ಟೆಂಟಾಗಿ ಇದನ್ನು ಸ್ಕಿನ್ ಅಲರ್ಜಿ ಇರೋರು ತಗೋಬಾರ್ದು ಅಂತ ಹೇಳಿ ಡಾಕ್ಟರ್ ಹೇಳ್ತಾರೆ.
ಇದು ಕೂದಲು ಬೆಳವಣಿಗೆಗೆ ಸಹಕಾರಿ, ಹಾಗೆ ಇದ್ರದ್ದು ಬೆನಿಫಿಟ್ ತುಂಬ ಇದೆ. ಇದನ್ನು Agase ಬೀಜದ ಪುಡಿನ ಮೊದಲೇ ಪುಡಿ ಮಾಡಿಟ್ಕೊಳ್ಳೋದು ಅಥವಾ ಹುರಿದು ಸ್ಟೋರ್ ಮಾಡಿಟ್ಕೊಳ್ಳೋದು ಈ ಥರ ಮಾಡ್ಲಿಕ್ಕೆ ಹೋಗಬಾರ್ದು. ಹಸಿ Agase ಬೀಜನ ಕುಟ್ಟಿ ಈ ರೀತಿಯಾಗಿ ಇದನ್ನು ಬಳಕೆ ಮಾಡುವಂಥದ್ದು. Agase ಬೀಜ ಬಳಸೋರು ದಯವಿಟ್ಟು ಯಾರಾದರೂ ಸ್ಕಿನ್ ಅಲರ್ಜಿ ಇದ್ದರೆ ಇದನ್ನು ಸ್ವಲ್ಪ ದಿನ ಬಿಟ್ಟು ಆಮೇಲೆ ಅದು ಕ್ಲಿಯರ್ ಆದಮೇಲೆ ಬಳಸುವಂಥದ್ದನ್ನು ಮಾಡಿ. ಈ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Thanks for watching.